ನಮಸ್ಕಾರ ಸ್ನೇಹಿತರೆ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ madenur manu ಕಿರುತೆರೆ ನಟಿಯ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪದಡಿ ಅರೆಸ್ಟ್ ಆಗಿದ್ದಾರೆ. ಒಂದು ಕಡೆ ಸಂತ್ರಸ್ತೆ madenur manu ಅವರ ಮೇಲೆ ಸಾಲು ಸಾಲು ಆರೋಪಗಳನ್ನ ಮಾಡುತ್ತಲೇ ಇದ್ದಾರೆ. ಇತ್ತ ಮನು ಅವರ ಪತ್ನಿ ದಿವ್ಯಾ ಮಾತ್ರ ತಮ್ಮ ಗಂಡನ ಕೈ ಬಿಟ್ಟಿಲ್ಲ. ಅಂದ ಹಾಗೆ madenur manu ಮತ್ತು ದಿವ್ಯಾ ಮನೆಯವರ ವಿರೋಧದ ನಡುವೆಯೇ ಮದುವೆ ಆಗಿದ್ದರು. ಇದನ್ನೆಲ್ಲ ನೆನೆದು ದಿವ್ಯಾ ಅವರು ಇದೀಗ ಕಣ್ಣೀರಿಟ್ಟಿದ್ದಾರೆ. ನಟ madenur manu ಹಲವು ವರ್ಷಗಳಿಂದ ನಟನಾಗಬೇಕು ಅನ್ನೋ ಕನಸು ಕಂಡಿದ್ದರು. ಅದಕ್ಕೆ ತಕ್ಕ ತಯಾರಿ ಮಾಡಿಕೊಂಡು ಸಾಕಷ್ಟು ಶ್ರಮ ವಹಿಸಿದ್ದರು. ಇನ್ನೇನು ನಾಳೆ ಸಿನಿಮಾ ರಿಲೀಸ್ ಅನ್ನೋವಾಗಲೇ ಅವರಿಗೆ ದೊಡ್ಡ ಆಘಾತ ಎದುರಾಗಿದ್ದು, ಕಿರುತೆರೆ ನಟಿಯ ಮೇಲೆ ಅತ್ಯಾಚಾರ ಮತ್ತು ಗರ್ಭಪಾತದ ಆರೋಪದ ಮೇಲೆ ನಟ madenur manu ಅವರನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಬಂಧಿಸಿದ್ದಾರೆ. ಇಂತಹ ಸಮಯದಲ್ಲೂ ಮನು ಅವರ ಪತ್ನಿ ದಿವ್ಯಾ ಗಂಡನ ಕೈಬಿಟ್ಟಿಲ್ಲ. ಕಾರಣ, ಇವರಿಬ್ಬರು ವರ್ಷಗಳ ಕಾಲ ಪ್ರೀತಿಸಿ ಮನೆಯವರ ವಿರೋಧದ ನಡುವೆಯೂ ಮದುವೆಯಾಗಿದ್ದರು. ನಾವು ಮನೆಯವರ ವಿರೋಧದ ನಡುವೆ ಮದುವೆ ಆಗಿದ್ದು, ಮದುವೆಗೂ ಮುಂಚೆ ಮೂರು ವರ್ಷ ಪ್ರೀತಿ ಮಾಡಿದ್ದೇವೆ. ಮನು ನಮ್ಮ ಸಂಬಂಧಿಕರೇ, ಅವರನ್ನು ಅರ್ಥ ಮಾಡಿಕೊಂಡೇ ನಾನು ಮದುವೆ ಆಗಿದ್ದು ಎಂದು ದಿವ್ಯಾ ಅವರು ಹೇಳಿಕೊಂಡಿದ್ದಾರೆ. ನನ್ನ ಗಂಡ ನಮ್ಮನ್ನೆಲ್ಲ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅದಕ್ಕೆ ಅಲ್ಲವೇ ಎಂಟು ವರ್ಷದಿಂದ ನಾನು ಮನು ಅವರ ಜೊತೆ ಸಂಸಾರ ಮಾಡುತ್ತಿರುವುದು. ಅವರು ಚೆನ್ನಾಗಿ ನೋಡಿಕೊಂಡಿರ್ಲಿಲ್ಲ ಅಂದಿದ್ದರೆ ನಾವು ಯಾಕೆ ಅವರ ಜೊತೆ ಇರ್ತಿದ್ವು ಅಂತ ಹೇಳಿದ್ದಾರೆ ದಿವ್ಯಾ. ಸ್ನೇಹಿತರೆ, madenur manu ಹಾಗೂ ಮಿಂಚು ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.